ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ ಸಂಪಿಗೆ ಮಲ್ಲಿಗೆ.
ಹಲೋ, ನಮಸ್ತೆ ಎಲ್ರಿಗೂ. Welcome to Ammu's middle class lifestyle. Okay, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿರೋ ಹಾಗೆ ಇದು ಓಕುಳಿ ಹಬ್ಬದ ವ್ಲಾಗು, ಮೊದಲನೇ ದಿನದ ವ್ಲಾಗು. ಮೂರು ದಿನ ನಾವು ಓಕುಳಿ ಹಬ್ಬನ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ನಾನು ನಿಮಗೆ ಹೇಳಿದ್ದೆ. ಇದು ಮೊದಲನೇ ದಿನದ ವ್ಲಾಗು. ಇವಾಗ ನೀವು ನೋಡ್ತಾ ಇರೋ ವಿಡಿಯೋ ಕ್ಲಿಪ್ ಬಂದುಬಿಟ್ಟು ಓಕುಳಿ ಹಿಂದಿನ ದಿನ ನಾವೆಲ್ಲರೂ ಸಹ ನೈಟ್ ಮಲಗಬೇಕಾದ್ರೆ ಮೆಹಂದಿನ ಹಚ್ಕೋತಾ ಇದ್ವಿ. ಆ ಒಂದು ವಿಡಿಯೋ ಕ್ಲಿಪ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಬಂದುಬಿಟ್ಟು ತುಂಬಾ ಶಾರ್ಟ್ ಆಗಿದೆ, ಒಂದು ಮಿನಿ ವ್ಲಾಗ್ ಅಂತಲೇ ಅನ್ಬೋದು. ಎಲ್ಲರೂ ಮೆಹಂದಿನ ಹಾಕ್ಕೊಂಡು ಮಲಗೋ ಅಷ್ಟರಲ್ಲಿ ತುಂಬಾ ಲೇಟಾಗಿ ಹೋಗಿತ್ತು. ಸುಮಾರು ಹನ್ನೆರಡು ಗಂಟೆ ಆಗಿತ್ತು ಎಲ್ಲರೂ ಮಲ್ ಮಲ್ಗೋಬೇಕು ಮಲಗಬೇಕಾದ್ರೆ. ಮನೆಯಲ್ಲಿರೋ ಪುಟ್ಟ ಪುಟ್ಟ ಮಕ್ಕಳು ಮತ್ತು ದೊಡ್ಡವರು ಎಲ್ಲರೂ ಕೂಡ ನಾವು ಮೆಹಂದಿನ ಹಚ್ಕೊಂಡ್ವಿ. ಸೊ ಊರಲ್ಲಿ ಏನಾದರೂ ಒಂದು ಹಬ್ಬ ಅನ್ನೋದಿದ್ದರೆ ಎಲ್ಲರ ಮನೆಯಲ್ಲೂ ತುಂಬಾ ಸಂಭ್ರಮ ಅನ್ನೋದು ಮನೆ ಮಾಡಿರುತ್ತೆ. ಅದೇ ರೀತಿ ನಮ್ಮ ಮನೇಲೂ ಕೂಡ ಇತ್ತು. ಹಾಗೆ ಮಾರನೇ ದಿನ ಓಕುಳಿ ಹಬ್ಬ ಇತ್ತು. ಇವಾಗ ನೀವು ನೋಡಿರೋದು ಓಕುಳಿ ಹಬ್ಬದ ಹಿಂದಿನ ದಿನ ವ್ಲಾಗ್ನ ನೋಡಿದ್ದೀರಾ. ಓಕುಳಿ ಹಬ್ಬ ಇತ್ತು. ಸೊ ಬೆಳಿಗ್ಗೆ ಎದ್ದು ಅಕ್ಕನಿಗೆ ಸ್ವಲ್ಪ ಮೆಹಂದಿನ ತಲೆಗೆ ಹಚ್ತಾ ಇದ್ದೀನಿ. ಆ ಮೆಹಂದಿನ ಹಚ್ಕೊಂಡಾದ್ಮೇಲೆ ಎಲ್ಲರೂ ಕೂಡ ಸ್ನಾನನ ಮುಗಿಸ್ಕೊಂಡು ದೇವರಿಗೆ ನೈವೇದ್ಯನ ಮಾಡಬೇಕು. ದೇವರಿಗೆ ನೈವೇದ್ಯ ಅಂದರೆ ತಾಯಿ ದ್ಯಾಮವ್ವ ತಾಯಿಗೆ ಉಡಿನ ತುಂಬ್ತಾರೆ. ಸೊ ಅದಕ್ಕೋಸ್ಕರನೇ ಯಾರ ಮನೆಯಲ್ಲೂ ಕರೆದಿರುವಂಥ ಕರ್ಜಿಕಾಯಿನ ಅಥವಾ ಕರೆದಿರುವಂಥ ಕಡುಬನ್ನ ಮಾಡೋದಿಲ್ಲ. ತಾಯಿಗೆ ಉಡಿ ತುಂಬೋವರೆಗೂ ಕೂಡ ಮನೆಯಲ್ಲಿ ಏನೂ ಕರೆಯೋ ಹಾಗಿಲ್ಲ. ಹಂಗೆ ಹೆಂಚಿಟ್ಟು ಚಪಾತಿ ಎಲ್ಲ ಮಾಡೋದು, ಹಂಗೆ ಒಗ್ಗರಣೆ ಕೊಡೋದು ಆಗಲಿ ಏನೂ ಮಾಡೋ ಹಾಗಿಲ್ಲ. ಸೊ ಅದಕ್ಕೋಸ್ಕರನೇ ನೈವೇದ್ಯ ನೈವೇದ್ಯಕ್ಕೋಸ್ಕರ ಕುದಿಸಿರುವಂಥ ಕಡುಬನ್ನ ಮಾಡ್ತಾ ಇದ್ದೀವಿ. ಸೊ ಕುದಿಸಿರುವಂಥ ಕಡುಬನ್ನ ಮಾಡಿ ತಾಯಿಗೆ ನೈವೇದ್ಯನ ಕೊಡಬೇಕಾಗತ್ತೆ. ಇದಾದಮೇಲೆ ಮಾರನೇ ದಿನ ಓಕುಳಿ ಇರುತ್ತೆ. ಇವತ್ತು ಇವತ್ತಿನ ದಿನ ತಾಯಿ ದ್ಯಾಮವ್ವ ತಾಯಿಗೆ ಉಡಿನ ತುಂಬಿ ಪ್ರತಿ ಊರಲ್ಲಿರೋ ಪ್ರತಿಯೊಬ್ಬರ ಮನೆಯಿಂದನೂ ಪ್ರತಿಯೊಂದು ದೇವರಿಗೂ ಕೂಡ ನೈವೇದ್ಯ ಹೋಗ್ಬೇಕು, ಸಲ್ಲಿಸಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರನೇ ಎಲ್ಲರ ಮನೆಯಲ್ಲೂ ಕೂಡ ಈ ರೀತಿ ಕುದಿಸಿರುವಂಥ ಕಟ್ ಕಡುಬನ್ನ ಮಾಡಿಬಿಟ್ಟು ಪ್ರತಿಯೊಂದು ದೇವರಿಗೂ ನೈವೇದ್ಯನ ನಾವು ಕೊಡ್ತಾ ಇರ್ತೀವಿ. ಪ್ರತಿ ವರ್ಷ ನಡೆಯೋದು ಇದೇ ರೀತಿಯೇ. ಇದು ಓಕುಳಿಯ ಮೊದಲನೇ ದಿನ. ಮೊದಲನೇ ದಿನ ಬಂದುಬಿಟ್ಟು ಈ ರೀತಿ ತಾಯಿಗೆ ಉಡಿನ ತುಂಬಿ ನೈವೇದ್ಯನ ಅರ್ಪಿಸ್ಬೇಕಾಗತ್ತೆ. ಎರಡನೇ ದಿನ ಬಂದುಬಿಟ್ಟು ನೀರು ಓಕುಳಿ ಇರುತ್ತೆ. ಮೂರನೇ ದಿನ ಹಾಲು ಓಕುಳಿ ಇರುತ್ತೆ. ಇಷ್ಟು ಮೂರು ದಿನ ಓಕುಳಿನ ನಾವು ಆಚರಿಸ್ತೀವಿ. ಸೊ ಇವಾಗ ನೈವೇದ್ಯನ ರೆಡಿ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ದೇವರಿಗೂ ಕೂಡ ನೈವೇದ್ಯನ ಮಾಡಬೇಕು. ನಮ್ಮೂರಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ದೇವ್ ಹದಿನೈದರಿಂದ ಇಪ್ಪತ್ತರಿಂದ ಕೆಳಗೆ ಹದಿನೈದು ಮೇಲೆ ಈ ರೀತಿ ದೇವರುಗಳಿವೆ. ಎಲ್ಲ ದೇವರಿಗೂ ಕೂಡ ನಾವು ನೈವೇದ್ಯನ ಸಲ್ಲಿಸಬೇಕಾಗತ್ತೆ. ಒಂದು ಕಲ್ಲು ದೇವರು ಇದ್ದರೂ ಕೂಡ ಅದನ್ನು ಬಿಡೋ ಹಾಗಿಲ್ಲ. ಈ ರೀತಿ ಎಲ್ಲರೂ ಕೂಡ ನಮ್ಮೂರಲ್ಲಿ ನೈವೇದ್ಯನ ಅರ್ಪಿಸ್ತಾರೆ. ಹಾಗೆ ಕಾಯಿ ಎಲ್ಲ ತೆಂಗಿನಕಾಯಿ ಎಲ್ಲನೂ ಒಡೆಸ್ಕೊಂಡು ಬರ್ತಾರೆ. ಇವಾಗ ನೈವೇದ್ಯನ ರೆಡಿ ಮಾಡ್ತಾ ಇದ್ದೀವಿ. ಒಂದು ಬುಟ್ಟಿನ ತಗೊಂಡು ಬುಟ್ಟಿನಲ್ಲಿ ಪ್ರತಿಯೊಂದು ದೇವ ದೇವರಿಗೂ ಪ್ರತಿಯೊಂದು ನೈವೇದ್ಯನ ಈ ರೀತಿ ಹಾಕ್ಕೊಂಡು ಎಲ್ಲ ದೇವರಿಗೂ ಒಮ್ಮೆ ನಾವು ನೈವೇದ್ಯನ ತಗೊಂಡು ಇಡೀ ಊರೆಲ್ಲ ಸುತ್ತಾಡಿ ನೈವೇದ್ಯನ ಅರ್ಪಿಸ್ಬೇಕಾಗತ್ತೆ.
ಅವತ್ತಿನ ದಿನ ಊರು ನೋಡೋದಕ್ಕೆ ಎಷ್ಟೊಂದು ಕಳೆ ಕಳೆಯಾಗಿರುತ್ತೆ ಗೊತ್ತಾ? ಪ್ರತಿಯೊಬ್ಬರು ಮನೆಯಲ್ಲ ಮನೆಯಿಂದನೂ ಕೂಡ ನೈವೇದ್ಯನ ತಗೊಂಡು ಎಲ್ಲರೂ ಪುಟ್ ಪುಟ್ಟ ಮಕ್ಕಳು, ದೊಡ್ಡವರು ಎಲ್ಲರೂ ಸೇರಿಕೊಂಡು ಓಡಾಡಿಕೊಂಡು ಊರೆಲ್ಲ ಓಡಾಡಿಕೊಂಡು ನೈವೇದ್ಯನ ಅರ್ಪಿಸ್ತಾ ಇರೋದು. ಎಲ್ಲಿ ನೋಡಿದ್ರಲ್ಲಿ ಜನ, ಎಲ್ಲಿ ನೋಡಿದ್ರಲ್ಲಿ ಪುಟ್ ಪುಟ್ಟ ಮಕ್ಕಳು, ಈ ರೀತಿಯಾಗಿ ತುಂಬಾ ಚೆನ್ನಾಗಿ ನಮ್ಮ ಊರು ಅನ್ನೋದು ಕಾಣ್ತಾ ಇರುತ್ತೆ ಆವಾಗ. ಹಂಗೆ ಆವತ್ತಿನ ದಿನ ಬಸವ ಜಯಂತಿ ಇರೋದ್ರಿಂದ ನಮ್ಮ ಮನೆ ಪಕ್ಕದಲ್ಲಿ ಬಸವನ ಬಸವೇಶ್ವರ ದೇವಸ್ಥಾನ ಇದೆ. ಸೊ ಅಲ್ಲಿ ಒಂದು ಚಿಕ್ಕದಾಗಿ ಅಷ್ಟು ಚಿಕ್ಕದಾಗಿ ಸಿಂಪಲ್ಲಾಗಿ ದೇವಸ್ಥಾ ದೇವ ದೇವರನ್ನ ಪೂಜೆ ಮಾಡಿಬಿಟ್ಟು ಪ್ರತಿಯೊಬ್ಬರ ಮನೆಯಿಂದನೂ ಅಕ್ಕಪಕ್ಕದ ಮನೆಯಿಂದ ಸ್ವಲ್ಪ ಅಕ್ಕಿನ ತಗೊಂಡು ಬಂದು ಮತ್ತು ಸ್ವಲ್ಪ ರೇಷನ್ನ ತಗೊಂಡು ಬಂದು ನೈವೇದ್ಯನ ಪ್ರಸಾದನ ರೆಡಿ ಮಾಡಿಬಿಟ್ಟು ದೇವರಿಗೆ ಪೂಜೆನ ಸಲ್ಲಿಸ್ತಾ ಇದ್ದೀವಿ. ಸೊ ಆ ವಿಡಿಯೋನ ನಾನು ನೀವು ಇವಾಗ ನೋಡ್ತಾ ಇದ್ದೀರಾ. ನೀವು ನೋಡ್ತಾ ಇರ್ಬೋದು ಎಲ್ಲರೂ ಎಲ್ಲರೂ ಕೂಡ ಅಕ್ಕಿನ ತೊಗೊಂಡು ಬರ್ತಾ ಇದ್ದಾರೆ. ಅಕ್ಕಿ, ಬೇಳೆ ಈ ರೀತಿ ಎಲ್ಲನೂ ಸಹ ಕಲೆಕ್ಟ್ ಮಾಡಿಬಿಟ್ಟು ನ ಪ್ರಸಾದನ ರೆಡಿ ಮಾಡಿಬಿಟ್ಟು ದೇವರಿಗೆ ಪೂಜೆನ ಮಾಡಿ ಸ್ವಲ್ಪ ಅಲಂಕಾರ ಮಾಡಿ ಪೂಜೆನ ಮಾಡಿ ನೈ ನೈವೇದ್ಯ ಕೊಡೋದಕ್ಕೆ ಬಂದಿರೋಂಥ ಭಕ್ತಾದಿಗಳಿಗೆ ಪ್ರಸಾದನ ಸ್ವೀಕರಿಸೋದಕ್ಕೆ ಆವತ್ತಿನ ದಿನ ನಾವು ರೆಡಿ ಮಾಡಿ ರೆಡಿ ಮಾಡಿರ್ತೀವಿ. ಸೊ ಇದೊಂದು ಪುಟ್ಟದಾಗಿ ಒಂದು ಏನೋ ಒಂದು ಪ್ರಯತ್ನನ ಪ್ರತಿ ವರ್ಷವೂ ಮಾಡ್ತಾ ಇರ್ತಾರೆ. ಈ ವರ್ಷ ಓಕುಳಿ ಸ್ವಲ್ಪ ಲೇಟ್ ಆಗಿರುತ್ತೆ ಲೇಟ್ ಆಗಿರೋದ್ರಿಂದ ಬಸವ ಬಸವ ಜಯಂತಿನೂ ಕೂಡ ಓಕುಳಿ ಟೈಮ್ನಲ್ಲೇ ನಡೀತಾ ಇದೆ. ನೀವು ನೋಡ್ತಾ ಇರ್ಬೋದು ಪ್ರಸಾದನ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಬರೋ ನೈವೇದ್ಯನ ತೊಗೊಂಡು ಬಂದಿರೋ ಎಲ್ಲ ಭಕ್ತ ಭಕ್ತರು ಕೂಡ ಅವತ್ತಿನ ದಿನ ಪ್ರಸಾದನ ಸ್ವೀಕಾರ ಮಾಡಿ ಹೋದರು. ಸಿಂಪ್ಲಿ ಸೂಪರ್ ಅನ್ನೋ ಹಾಗೆ ಅವತ್ತಿನ ದಿನ ಬಸವ ಜಯಂತಿನೂ ಕೂಡ ತುಂಬಾ ಚೆನ್ನಾಗಾಯಿತು. ಸೊ ಇದಿಷ್ಟು ಓಕುಳಿದ ಮೊದ ಓಕುಳಿಯ ಮೊದಲನೇ ದಿನದ ವ್ಲಾಗ್ ಆಗಿರುತ್ತೆ. ನಾಳಿನ ವ್ಲಾಗ್ ಬಂದುಬಿಟ್ಟು ತುಂಬಾ ಸ್ಪೆಷಲ್ ಆಗಿದೆ. ನೀರು ಓಕುಳಿ ವ್ಲಾಗ್ನ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆ ವಿಡಿಯೋ ಮಾತ್ರ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬಾ ಚೆನ್ನಾಗಿದೆ, ತುಂಬಾ ಸ್ಪೆಷಲ್ ಆಗಿರೋ ವಿಡಿಯೋನ ನಾನು ನಿಮಗೆ ನಾಳೆ ತೋರಿಸ್ತೀನಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ. Bye, take care.